ಮಂಡ್ಯದ ಬನ್ನೂರು ರಸ್ತೆಯ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಬಳಿ ಮಹೇಶ್ ರವರ ಮಾಲೀಕತ್ವದ ಮಾರ್ವೆಲ್ ಹಾಲಿಡೇಸ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ನ ಒಂದು ಅಂಗ ಸಂಸ್ಥೆ ನೂತನವಾಗಿ ಪ್ರಾರಂಭವಾಯಿತು. ನೂತನ ಸಂಸ್ಥೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ಬಿಆರ್ ರಾಮಚಂದ್ರರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ಜಿಲ್ಲಾ ಕಾರ್ಯದರ್ಶಿ ಪವಿತ್ರ ನಾಗರಾಜ್, ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ನಾರಾಯಣ್, ಕನ್ನಡ ಸಾಹಿತ್ಯ ಪರಿಷತ್ತು ನಗರಾಧ್ಯಕ್ಷರಾದ ಸುಜಾತ ಕೃಷ್ಣ, ಪತ್ರಕರ್ತರಾದ ನವೀನ್ ಸೇರಿದಂತೆ ಇತರರು ಹಾಜರಿದ್ದು ಶುಭ ಕೋರಿದರು.
ಪವಿತ್ರ ನಾಗರಾಜ್ ಅಂತ ನಾನು ಕನ್ನಡ ಸೇನೆಯಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿದ್ದೀನಿ. ಇಂದು ಮಂಡ್ಯದಲ್ಲಿ ಮಹೇಶ್ ಅಣ್ಣ ಅನ್ನೋರು ಮಾರ್ವಲ್ ಟ್ರಾವೆಲ್ಸ್ ಏಜೆನ್ಸಿಯನ್ನು ಹೊಸದಾಗಿ ಓಪನ್ ಮಾಡಿದ್ದಾರೆ. ಅವರ ಮೂಲಭೂತ ಅವರ ಮೂಲ ಊರು ಮೈಸೂರು ಬಂದು ಅವರು ಮಂಡ್ಯದಲ್ಲಿ ಹೊಸದಾಗಿ ಈಗ ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ. ಈಗ ನಾವು ಅವ್ರ ಜೊತೆ ಅಣ್ಣ ಮೂರು ಸಲ ಹೋಗಿದ್ದೀವಿ ಟ್ರಿಪ್ಗೆ. ಭಾಳ ಒಳ್ಳೆ ಚೆನ್ನಾಗಿ ಸರ್ವಿಸ್ ಕೊಟ್ಟಿದ್ದಾರೆ. ಸಿಂಗಾಪುರು, ಮಲೇಷ್ಯಾ, ನೇಪಾಳು, ಹೈದ್ರಾಬಾದು, ಆ, ತಮಿಳ್ನಾಡು ಎಲ್ಲ ಕಡೆನೂ ಕರ್ಕೋಗಿ ಊಟದ ವ್ಯವಸ್ಥೆ ಇರ್ಬೋದಾಗಿರ್ಬೋದು, ರೂಮ್ ವ್ಯವಸ್ಥೆ ಪ್ರತಿಯೊಂದು ಕೂಡ ಚೆನ್ನಾಗಿ ಮಾಡಿಕೊಟ್ಟು ಜನಗಳಿಗೆ ಒಂದು ಪಾಸಿಟಿವ್ ಬರೋ ಥರ ಮತ್ತೆ ಮತ್ತೆ ಟ್ರಿಪ್ ಮಾಡಬೇಕು ಅವ್ರುಗಳ ಜೊತೆ ಅನ್ನೋ ಥರ ಚೆನ್ನಾಗಿ ನೋಡ್ಕೊಟ್ಟಿದ್ದಾರೆ. ಅದರಿಂದ ಮಹೇಶ್ ಅಣ್ಣವರು ಈಗ ಹೊಸ್ದಾಗಿ ಪಾಪ ಅವ್ರಿಗೆ ಮಂಡ್ಯದಲ್ಲಿ ಯಾರೂ ಅಷ್ಟು ಪರಿಚಯ ಇಲ್ಲ. ಹೊಸ್ದಾಗಿ ಇವಾಗ ಟ್ರಾವೆಲ್ ಏಜೆನ್ಸಿ ಓಪನ್ ಮಾಡಿದ್ದಾರೆ. ಆದ್ರಿಂದ ನಮ್ಮ ಮಂಡ್ಯ ಜನತೆ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ಜನನ ಚೆನ್ನಾಗಿ ನೋಡ್ಕೊಳ್ತಾರೆ. ಹೋದವ್ರಿಗೆ ಯಾವುದು ನಮ್ಮ ದುಡ್ಡಿಗೆ ನಮಗೇನು ಮೋಸ ಇಲ್ಲ. ಈಗ ಆಲ್ರೆಡಿ ಐದಾರು ಟ್ರಿಪ್ ಮಾಡಿರೋದ್ರಿಂದ ನಮ್ಮ ಅನುಭವ ಹೇಳ್ತಾ ಇದ್ದೀನಿ. ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಮಂಡ್ಯದ ಜನ ಅವ್ರಿಗೆ ಟ್ರಾವೆಲ್ದು ಬುಕ್ಕಿಂಗ್ಗಳು ಕೊಟ್ಟು ಮಾಮೂಲಿ ಅವ್ರಿಗೆ ಅವರ ಸಹಕರಿಸಬೇಕಾಗಿ ನಮ್ಮ ಮಂಡ್ಯ ಜನತೆಯಲ್ಲಿ ಕೇಳ್ಕೊತೀನಿ. ಮತ್ತು ಮಹೇಶ್ ಅಣ್ಣವ್ರಿಗೂ ಕೂಡ ಪಾಪ ಮಂಡ್ಯದಲ್ಲಿ ಹೊಸ್ದಾಗಿ ಬಂದಿದ್ದಾರೆ. ಅವ್ರು ಮುಂದಿನ ದಿನದಲ್ಲಿ ಚೆನ್ನಾಗಿ ಬೆಳೆದು ತುಂಬ ದೊಡ್ಡ ಅಭಿವೃದ್ಧಿಯಾಗಿ ಮಂಡ್ಯದಲ್ಲಿ ಒಳ್ಳೆ ಹೆಸರು ಮಾಡಿ ಮಾರ್ವೆಲ್ಸ್ ಅನ್ನೋದು ಇಡೀ ಮಂಡ್ಯಕ್ಕೆ ಗೊತ್ತಾಗಿ ಮುಂದಿನ ದಿನದಲ್ಲಿ ಎಲ್ಲ ರಾಜ್ಯ ಜಿಲ್ಲೆಗಳಲ್ಲೂ ಹೋಗುವಂಗೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅವ್ರ ತಂಗಿಯಾಗಿ ನಾನು ಅವ್ರಿಗೆ ಒಳ್ಳೇದು ಬಯಸ್ತೀನಿ.
ಅವ್ರಿಗೆ ಶುಭವಾಗಲಿ. ಈ ಮಂಡ್ಯಲ್ಲಿ ಬ್ರ್ಯಾಂಚ್ ಮಾಡಿರೋದ್ರಿಂದ ಮಂಡ್ಯ ಜನತೆಗೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಇವರು ಮೈಸೂರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವೆಲ್ಲ ಟ್ರಿಪ್ ಹೋಗಿದ್ದೀವಿ. ತುಂಬ ಅದ್ಭುತವಾಗಿ ಇವರು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಮಂಡ್ಯ ಜನತೆಯೂ ಸುಧಾ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಮಂಡ್ಯ ಜನತೆಯಲ್ಲಿ ಮನವಿ ಮಾಡ್ಕೊತೀವಿ.
ನಿಮ್ಮ ಹೆಸರು?
ಜಿ ಚೆನ್ನಯ್ಯ ಅಂತ, ಮೈಸೂರು ತಾಲೂಕು ಆ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಮೈಸೂರು ತಾಲೂಕು ಆ, ಗ್ಯಾರಂಟಿ ಯೋಜನಾ ಸಮಿತಿ ಸದಸ್ಯರು, ಕಾಂಗ್ರೆಸ್.
ನಮಸ್ಕಾರ.
ನನ್ನ ಹೆಸರು ಮಹೇಶ್ ಅಂತ. ನಾನು ಮಾರ್ವೆಲ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಸಂಸ್ಥೆನ ಎರಡು ಸಾವಿರದ ಒಂದನೇ ಇಸ್ವಿಯಿಂದ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಇವಾಗ ಅಟ್ ಪ್ರೆಸೆಂಟ್ ಇವಾಗ ನಮಗೆ ನಾಲ್ಕು ಬ್ರಾಂಚಸ್ಗಳಿದೆ. ಇವಾಗ ಐದನೇ ಬ್ರಾಂಚ್ ಆಗಿ ಮಂಡ್ಯದಲ್ಲಿ ನಾವು ಕನ್ನಿಕಾ ಪರಮೇಶ್ವರಿ ಟೆಂಪಲ್ ಪಕ್ಕ ಹಂಡ್ರೆಡ್ ಫೀಟ್ ರೋಡಲ್ಲಿ ನಾವು ನಮ್ಮ ಮಾರ್ವೆಲ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ಶಾಖೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮಂಡ್ಯದ ಜನತೆಗೆ ಉತ್ತಮ ರೀತಿಯಲ್ಲಿ ಒಳ್ಳೆಯ ಪ್ರವಾಸಗಳನ್ನು ಕೈಗೊಂಡು ಒಳ್ಳೆಯ ರೀತಿಯಲ್ಲಿ ಸೌಕರ್ಯಗಳನ್ನು ನೀಡಬೇಕು ಅಂತೇಳಿ ಉದ್ದೇಶದಿಂದ ನಾವು ಮಂಡ್ಯದಲ್ಲಿ ಮಾರ್ವೆಲ್ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ನ ಒಂದು ಅಂಗಸಂಸ್ಥೆಯಾದ ಮಾರ್ವೆಲ್ ಹಾಲಿಡೇಸ್ನ ನಾವು ಇವತ್ತು ಓಪನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಮಂಡ್ಯದ ಸಾರ್ವಜನಿಕರು, ಮಂಡ್ಯದ ಜನ ಎಲ್ಲ ಸಹಕಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಧಾರ್ಮಿಕ ಸ್ಥಳಗಳಿಗೆ ಕರ್ಕೊಂಡು ಹೋಗುವಂಥ ಒಂದು ಪ್ರವಾಸಗಳು ನಡೀತದೆ. ಮತ್ತು ಇಂಟರ್ನ್ಯಾಷನಲ್ ಪ್ರವಾಸಗಳು ಸಹ ನಮ್ಮಲ್ಲಿ ಇರ್ತವೆ. ಡೊಮೆಸ್ಟಿಕ್ ಟೂರ್ಗಳಿರ್ತದೆ. ಕಾಶಿ ಯಾತ್ರೆ ಮತ್ತು ಅಮರ್ನಾಥ್ ಯಾತ್ರೆ, ಚಾರ್ಧಾಮ್ ಪ್ರವಾಸ, ಈ ಥರ ಧಾರ್ಮಿಕ ಸ್ಥಳಗಳಿಗೆ ಕರ್ಕೊಂಡು ಹೋಗುವಂಥ ಪ್ರವಾಸಗಳು, ಪಿಲಿಗ್ರಿಮೇಜ್ ಟೂರ್ಸ್ಗಳು ಅಂತ ಹೇಳ್ತೀವಿ ನಮ್ಮಲ್ಲಿ. ಪಿಲಿಗ್ರಿಮೇಜ್ ಟೂರ್ಸ್ಗಳು ಮತ್ತು ಸ್ಟಡಿ ಟೂರ್ಗಳು, ಸ್ಟೂಡೆಂಟ್ಸ್ಗಳಿಗೆ ಎಜುಕೇಷನಲ್ ಟೂರು, ಸ್ಟಡಿ ಟೂರು, ಹಾಗೆ ಇಂಟರ್ನ್ಯಾಷನಲ್ ಟೂರ್ಗಳನ್ನ ನಾವು ಇದರಲ್ಲಿ ಊಟ, ವಸತಿ ಮತ್ತು ವಿಮಾನದ ಟಿಕೆಟು, ಟ್ರೈನ್ ಟಿಕೆಟ್ಸು, ಈ ಥರ ಎಲ್ಲ ಪ್ರವಾಸಕ್ಕೆ ಸಂಬಂಧಪಟ್ಟಂಥ ಎಲ್ಲ ಫೆಸಿಲಿಟೀಸ್ಗಳನ್ನ ನಾವು ಆ, ನಮ್ಮ ಮಾರ್ವೆಲ್ ಟ್ರಾವೆಲ್ಸ್ ಮುಖಾಂತರ ನಾವು ಸಾರ್ವಜನಿಕರಿಗೆ ನೀಡ್ತಾ ಇದ್ದೀವಿ.
ಇವತ್ತು ಯಾರ ಕೈಲಿ ಉದ್ಘಾಟನೆ?
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಆ, ರಾಮಚಂದ್ರ ರಾಮಚಂದ್ರನವರ ಹತ್ರ ನಾವು ಇವತ್ತು ಇದನ್ನ ಉದ್ಘಾಟನೆ ಮಾಡಿಸಿದ್ವಿ. ಅವ್ರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದ್ವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.